ವಿಶೇಷವಾಗಿ ಈ ಶಾರದಾ ಮಹೋತ್ಸವದ ಈ ವರ್ಷದ ಒಂದು ಕಬಡ್ಡಿ ಪಂದ್ಯಾಟ ಒಂದು ವಿಶೇಷವಾದ ಒಂದು ಈ ಕಾರ್ಯಕ್ರಮಕ್ಕೆ ಇವತ್ತಿನ ದಿವಸ ಚಾಲನೆ ಕೊಡಲಿಕ್ಕೆ ನಮಗೆ ಆಮಂತ್ರಣ ಮಾಡಿದರು. ಅದೇ ಪ್ರಕಾರ ಇವತ್ತಿನ ದಿವಸ ಈ ದೀಪ ಪ್ರಜ್ವಾಲನೆ ಮಾಡಿ ಮುಂದಿನ ಕಾರ್ಯಕ್ರಮ ಸುಗಮ ರೀತಿಯಲ್ಲಿ ನಡೆಸುವ ಹಾಗೆ ಆ ಶಾರದಾ ಮಾತೆ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿ ಪೂರ್ಣ ಅನುಗ್ರಹ ಮಾಡಬೇಕು. ಮಾತ್ರವಲ್ಲ, ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಭಾಗಿಯಾಗಿದ್ದಾರೋ ಅವರ ಎಲ್ಲ ಇಷ್ಟಾರ್ಥವನ್ನು ಪರಿಪೂರ್ಣದಲ್ಲಿ ನಡೆಸಿಕೊಡಬೇಕು. ಮಾತ್ರವಲ್ಲ, ಈ ಕಬಡ್ಡಿ ಪಂದ್ಯಾಟದಲ್ಲಿ ಯಾವ ಯಾವ ತಂಡಗಳು ಭಾಗವಹಿಸ್ತಾರೋ ಅವರಿಗೆ ಒಳ್ಳೆಯ ಪ್ರಚೋದನೆ, ಪ್ರೇರಣೆ, ಮಾರ್ಗದರ್ಶನ ಕೊಟ್ಟು ಆ ದೇವರು ಪೂರ್ಣ ರೂಪದಲ್ಲಿ ಈ ಕಬಡ್ಡಿ ಪಂದ್ಯಾಟದ ಪೂರ್ಣ ಒಂದು ಶ್ರೇಯಸ್ಸು ನಮ್ಮ ಉಳ್ಳಾಲ ಪೇಟೆಗೆ ದೇವರು ಅನುಗ್ರಹಿತ ಮಾಡಿಕೊಡಲಿ. ಮಾತ್ರವಲ್ಲ, ಆ ತಂಡಕ್ಕೆ ಒಳ್ಳೆಯ ಪ್ರಚೋದನೆಯನ್ನು ಕೊಟ್ಟು ಈ ಕಬಡ್ಡಿ ಪಂದ್ಯಾಟದ ಒಂದು ಕಾರ್ಯಕ್ರಮ ಯೋಗ್ಯ ರೀತಿಯಲ್ಲಿ ದೇವರು ನಡೆಸಿಕೊಡಲಿ ಅಂತ ಹೇಳಿ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಶಾರದಾ ಮಾತೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಆಶೀರ್ವಚನ ಮಾಡ್ತೇವೆ.
ನಡತೊಂತಿನ ಕಬಡ್ಡಿ ಅಂಚ ಅದು ಪುನಗ ಎಕಡು ಎಂಕಲ್ನ ಆತ್ಮೀಯರು ಪಂಡ್ಲೇಕನೆ ಬಾರಿ ಗೌಜಿಡಾವೊಂದಿತ್ತಿನ ಕಬಡ್ಡಿ. ಅಂಚ ಅದು ಪುನಗ ಆ ದುಂಬುದ ಆ ತಾಲೂಕು ಮಟ್ಟದ ಕಬಡ್ಡಿ ಇತ್ತೆ ನಮ್ಮ ಶಾರದೋತ್ಸವ ಸಮಿತಿಲ ಅಂಚನೆ ನಮ್ಮ ಶಾಲೆದ ವಿದ್ಯಾಂಜನೇಯ ವ್ಯಾಯಾಮ ಶಾಲೆದ ಜವನಿಯರ್ ಮಾತ ಸೇರ್ದ ಈಗ ಬೋಡಾಪುನ ವ್ಯವಸ್ಥೆ ಮಂತುದು ಈ ತಾಲೂಕು ಮಟ್ಟದ ಕಬಡ್ಡಿ ಗೊಬ್ಬುಂಡ ಹೆಚ್ಚಿನ ಆಪುಂಡು. ಈ ಎಲ್ಲೆಲ್ಲಿಯ ನಮಕ್ ಕಣ್ಣಿಗೆ ತೋಜಂದಿನ ದೂರುಡು ದೂರುಡು ಅವ್ಲವ್ಲು ಇತ್ತಿನ ಪ್ರತಿಭೆಲು ಉಲ್ಲೆರ್, ಅಕ್ಲೆನ್ ಪೂರ ಗುರುತಿಸೇರೆ ಆಪುಂಡು. ದಾಯೆ ಪಂಡ ಇಜ್ಜಿಡ ಈ ಸಿಲೆಕ್ಟ್ ಆದ್ ಮೂಲು ಬತ್ತುಂಡ ಆ ಬಾಕಿದಕ್ಲೆಗ್ ಚಾನ್ಸ್ ತಿಕ್ಕುಜಿ. ಇಂದು ತಾಲೂಕು ಮಟ್ಟೊಡು ಬುಲೆಯರೆ ಬಾರಿ ಎಡ್ಡೆ. ಅಂಚಾದ್ ಉಪ್ಪುನಗ ಹಿರಿಯರಾಯಿನ ಎಂಕಲ್ನ ಹರೀಶನ್ನೇ ಆವಡ್, ಅಂಚನೆ ಎಂಕಲ್ನ ದೈವಾಧೀನ ಪೋಯಿನಾರು ಚೂಡಪನ್ನೆ ಅಕುಲು ಮಾತ ಈ ಸತೀಶನ್ನೇ ಆವಡ್ ಮುಕುಲು ಪೂರ ಕರಿಯಪ್ಪನ್ನೆ ಮುಕುಲು ಪೂರ ಅಂದೆಟ್ ಗೊಬ್ಬುದೆ ಮಿತ್ತ್ ಬೈದಿ. ಅಂಚಾದ್ ಉಪ್ಪುನಗ ಈ ಕ್ರೀಡೆನ್ ನನ ಎಡ್ಡೆ ಮುಂದುವರಿತದು ನೆಕ್ಕ್ ಸಹಕಾರ ಊರುದಕ್ಲೆನ ಸಹಕಾರಲ ಬೋಡಾಪುಂಡು ನಂಕ್. ಅಂಚನೆ ಈ ಕಾರ್ಯಕ್ರಮಗು ಎಂಕ್ಲೆನ್ ಲೆತ್ತುದು ಈ ಕಾರ್ಯಕ್ರಮಗ್ ಒಂಜಿ ಅವಕಾಶ ಕೊರ್ನೆಕ್ ಯಾನ್ ಆ ವರಾಯಿ ಶಕ್ತಿಯನ್ನು ಮಹಾದುರ್ಗಿಡಲ ಅಂಚನೆ ಶಾರದ ಮಾತೆಡಲ ಯಾನ್ ಅನುಗ್ರಹ ತಿತ್ತೊಂದು ನಿಕ್ಲೆ ಮಾತ ಈ ಕ್ರೀಡಾಕೂಟ ಯಶಸ್ವಿಯಾದ ನೆರವೇರಿಸಾದ ಕೊರಿಯರ್ ಪ್ರಾರ್ಥನೆ ಮತ್ತೊಂದು ಅಂಚನೆ ಎಂಕಲ ವೇದಿಕೆ ಇತ್ತಿನ ಮಾತ ಆ ಗಣ್ಯರೆಗ್ಲ ನಮಸ್ಕಾರ ಮತ್ತೊಂದು ಎನ್ನ ರಡ್ಡು ಪಾತೆರನು ಉಂತವೆ.
Managing Director, Abhimo Technologies Private Limited ಇವರಿಂದ ಅತಿಥಿಗಳ ನುಡಿ.
ನಮ್ಮ 77ನೆಯ ಶ್ರೀ ಶಾರದೋತ್ಸವ ಈ ಪ್ರಯುಕ್ತ ಈ ನಡೆಯುವ ಈ ಕಬಡ್ಡಿ ಪಂದ್ಯಾಟ ಅತ್ಯಂತ ಯಶಸ್ವಿಯಾಗಲಿ ಅಂತ ಹಾರೈಕೆ ಮಾಡ್ತೇನೆ. ಅದೇ ರೀತಿ ನಮ್ಮ ಆಲ್ಮೋಸ್ಟ್ 4 ವರ್ಷದಿಂದ ಈ ಕಬಡ್ಡಿ ಪಂದ್ಯಾಟ ನಡೆದಿರಲಿಲ್ಲ, ಕೋವಿಡ್ ನಂತರ ನಿಂತು ಹೋಗಿತ್ತು. ನನಗೆ ಸಹ ಬಹಳ ಆಸೆ ಇತ್ತು ಈ ಕಬಡ್ಡಿ ಪಂದ್ಯಾಟ ಪುನಃ ಆರಂಭ ಆಗಬೇಕು ಅಂತೇಳಿ. ಅದೇ ರೀತಿ ಯಾವಾಗ ನಮಗೆ ವಿದ್ಯಾಂಜನೇಯ ವ್ಯಾಯಾಮ ಶಾಲೆಯವರು ಈ ಪಂದ್ಯಾಟವನ್ನು ಆರಂಭಿಸ್ತಾರೆ ಅಂತೇಳಿ ತಿಳಿದು ಬಹಳ ಸಂತೋಷವಾಯಿತು. ಯಾಕಂತೇಳಿದರೆ ವಿದ್ಯಾಂಜನೇಯ ವ್ಯಾಯಾಮ ಶಾಲೆ ಏನೆಲ್ಲ ಕೆಲಸ ಮಾಡಿದೆ ಅದು ಇವತ್ತಿನವರೆಗೂ ಸಕ್ಸಸ್ ಆಗಿದೆ, ಯಾವುದೇ ರೀತಿ ಅದರಲ್ಲಿ ಇದಾಗಲಿಲ್ಲ. ಯಾಕಂದರೆ ಅಲ್ಲಿ ಒಳ್ಳೆಯ ಯುವಶಕ್ತಿ ಇದೆ. ಸೊ ಅದೇ ರೀತಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗಲಿ ಮತ್ತು ನಮ್ಮೆಲ್ಲರ ಸಹಕಾರ ಈ ನಮ್ಮ ಕಬಡ್ಡಿ ಪಂದ್ಯಾಟಕ್ಕಿದೆ. ಮತ್ತು ಅದೇ ರೀತಿ ಮುಂದೆ ಬರುವ ಆದಿತ್ಯವಾರ ನಮ್ಮ ಭಾರತ ಹೈಸ್ಕೂಲ್ ಗ್ರೌಂಡ್ನಲ್ಲಿ ಕ್ರೀಡೋತ್ಸವ ನಡೆಯಲಿದೆ. ಸೊ ನೀವುಗಳೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಆ ಕ್ರೀಡೋತ್ಸವವನ್ನು ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತೇನೆ.
ವಿದ್ಯಾಂಜನೆ ಬೊಕ್ಕ ವಿದ್ಯಾರಣ್ಯ ಕಲಾವಿದ ನಂಟು ಈಗ ಉಂಟೆ ಪನ್ಪುನ ಒಂಜಿ ಮರವುದ ಸಮಸ್ಯೆ ಪಂಡ್ರೆ ಮಾತ್ರ ಬಯಸಿನಿ. ಉಳ್ಳಾಲದ ಫೇಮಸ್ ಆಯಿನ ಮಚ್ಚೇಂದ್ರನಾಥನ ಆ ಒಂಜಿ ಹಂಪೈರ್ಡ್ ಕಬಡ್ಡಿ ಅವಂತನ ಕೆಲವರ ನೆನಪುಂಡ ಗೊತ್ತಿಜಿ ಎಂಕ್, ಐಕ್ ಬರದೇ ಬರ್ತೀನಿ ನಾನು. ಶಾರದಾ ಉತ್ಸವ ಪಂಡ ಕಬಡ್ಡಿ ಟೀಮು ದುಂಬು ಬೆಲ್ಟ್ ಏರಿಯಾ ಅಂತ ಪಣೊಂದಿದ್ದಾರೆ. ಯಾನು ಮೈಕ್ ಜಾಸ್ತಿ ಪಣೊಂತೀನಿ ಬೆಲ್ಟ್ ಏರಿಯಾ ಬೆಲ್ಟ್ ಏರಿಯಾ ಅಂದ್. ಇನಿ ಈ ವರ್ಷ ಏನ ಅಪವಾದ ಕಮ್ಮಿ ಆಂಡ್ ಎಂಕಲ ಒಂಜಿ ಪುದರ್ ಬೆಲ್ಟ್ ರವೀಂದ್ರ ಒಂದು ಇನಿಕ್ಕೆ ಬೆಲ್ಟ್ ಬೋರ್ಡು ಉಳ್ಳಾಲ್ದ ತಾಲೂಕು ಲೆವೆಲ್ ಅನಗ ಈ ಒಂಜಿ ವ್ಯವಸ್ಥೆ ಆಂಡ್. ಯಾನ್ ದಾಯ ಪಂಡಿ ಪಂಡ ಆಂಡ ಇನಿತ ಸ್ಮಾರಕ ಇಂಚಿನ ಪಂಡ ಅಲ್ಪದ ಚೂಡಪ್ಪೆ ಅಂಚನೆ ಬಾಕಿದ ಅನೇಕರು ಕೆಲವು ಹಿರಿಯರು ಪೋತೇರು. ಆಂಡ ಆನಿನಂಕ ಪ್ರೋತ್ಸಾಹ ಕೊಡ್ತಿನಾರು ರವೀಂದ್ರ ಮರಳು ಎಂಕಲ ಪುದರ್ದಕ್ಲೆ ಪೂರ ಆರ್ನ ಸುಪುತ್ರೆ ಬೈದೇರು. ಆರು ಬಾರಿ ಮಲ್ಲ ಮಂತ್ರಿನೊಟ್ಟಿಗೆ ಸಹಪಾಠಿ ಇತ್ತಿನಾರು ಗುಂಡ್ರಾವನೊಟ್ಟಿಗೆ. ಗುಂಡ್ರಾವನ್ಲ ಪ್ರಚಾರ ಜಂದೆ ತರ್ಪದಿನಾರು ಕೆಲವರೇ ಗೊತ್ತುಜಿ ಹೆಚ್ಚಿನ ಅಂಶ ಉಳ್ಳಾಳ ಇಳ ಬೈದೇರು. ಆರನ ಪ್ರಥಮವಾದ ಸ್ವಾಗತ ಮಂಚಿನಕಲು ಶಾರದಾ ಉತ್ಸವ ಸಮಿತಿಗಳ ವಿದ್ಯಾರಣ್ಯ ಕಲಾವಂತಕುಲ್ಲ ಯಾನ್ ದಾಯ ನೆನಪು ಬಂತಿ ಬಂಡ ಅಕ್ಲ ಆ ಆತ್ಮೀಯತೆ ಕಬಡ್ಡಿಗೆ ಪ್ರೋತ್ಸಾಹ. ಇನಿ ಎಂಕಲು ಉಳ್ಳಾಳ ತಾಲೂಕಿಗೂ ಕಬಡ್ಡಿ ದೀತಿಂದ ಪಂಡ ರಾಜ್ಯ ಮಟ್ಟದ ಕಬಡ್ಡಿಗೆ ಪೋಯರೆ ಮೂಲ ಸ್ಪರ್ಧೆ ಮಲ್ಪುನ ಕಬಡ್ಡಿ ದಕ್ಲೆಗೆ ಒಂಜಿ ಅವಕಾಶ ಸಿಕ್ಕರೆ ಮಲ್ಪುನ ಒಂಜಿ ಕಾರ್ಯಕ್ರಮ ವಿದ್ಯಾಂಜನೇಯ ವ್ಯಾಯಾಮಶಾಲದಕಲು ಇನಿ ಮಂತದೇರು. ಉಳ್ಳಾಲದ ಶಾರದಾ ಪೂಜೆದ ಫೇಮಸ್ ಆಯ್ನ ನರಸಿಂಹಲ್ಯರು, ದಯಾನಂದ ನಾಯಕರು, ಅನೇಕ ಮಹನೀಯರು ಎಂಕಲ ಸಂಸ್ಥೆಗೆ ಪರಿಪೂರ್ಣ ಸಹಕಾರ ಕೊಡ್ದು ಎಂಕಲ ಯಶಸ್ವಿ ಮಲ್ಪರೆ ಕಾರಣ ಆತೇರು. ವಿಶೇಷ ಜನ ಪಂಡ ಈ ಕಬಡ್ಡಿದ ಅಂಪೈರ್ಗೆ ಬೇತೆ ಉರಿದು ಬರೋದು ಜನ ಜನ ಅಂಚೆ ಮಚ್ಚೆ ಮಾಸ್ಲ ಅರೆಗೆ ಸಹಕಾರ ಜನ ಎಂಕ್ಲ ಹರೀಶೇರೆಲ್ಲ ಯಾನ್ಲ ಸಹಕಾರ ಮಂತ ಕಬಡ್ಡಿ ವಿಮರ್ಶೆ ಮಲ್ಪನಾಗ ತೊಂದರೆ ಆಪುನ ಸ್ವಾಭಾವಿಕ. ಆಂಡ ಕಬಡ್ಡಿ ಎರಡು ಮೂಜಿ ಟೀಮ್ ಮಾತ್ರ ಗೆಂದುಂಡು. ಅವು ರಾಜ್ಯ ಮಟ್ಟದ ವ್ಯವಸ್ಥೆಗೆ ಪೋಡ್ ಬಂದು ಎನ್ನ ವಿದ್ಯಾರಣ್ಯ ಸ್ವಾಮಿಡ್ಲ ಆಂಜನೇಯ ಸ್ವಾಮಿಡ್ಲ ಪ್ರಾರ್ಥನೆ. ಇನಿ ಸೇರಿನ ಮೂಲ ಮಿತ್ತದ ಗೌರವಂತ ಅತಿಥಿಗಳ ಅನುಮತಿ ಮೆಕ್ಕಡು ಹೆಚ್ಚುವರಿದ ಮಾಹಿತಿ ಯಾನ್ ಕೊರ್ನೇಕ್ ಆ ಅವಕಾಶ ಕೊರ್ನೇಕ್ ಎಂಕ್ಲ ಸಂಸ್ಥೆಗೆ ಶಾರದಾ ಸಮಿತಿಗಳ ಎನ್ನ ಒಂಜಿ ಧನ್ಯವಾದ ಅರ್ಪಿಸೋದು ಎನ್ನ ಸೀಟ್ನ ಯಾನ್ ಕಾಣೆ.
ನಮಸ್ಕಾರ. ಪ್ರಪ್ರಥಮವಾಗಿ ದೈವ ದೇವರುಗಳಿಗೆ ವಂದಿಸುತ್ತಾ, ಶಾರದಾ ಮಾತೆ ಹಾಗೂ ನಾಗಬ್ರಹ್ಮಾದಿ ದೇವರ ಸನ್ನಿಧಿಗೆ ನಮಿಸುತ್ತಾ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೂ ವಂದಿಸುತ್ತಾ, ಬಂದಂತೆಲ್ಲ ಕ್ರೀಡಾಭಿಮಾನಿಗಳಿಗೆ ನನ್ನ ನಮನಗಳನ್ನು ತಿಳಿಸುತ್ತಾ, ಶ್ರೀ ಶಾರದಾ ಉತ್ಸವ ಸಮಿತಿ ಹಾಗೂ ಶ್ರೀ ವಿದ್ಯಾಂಜನೇಯ ವ್ಯಾಯಾಮ ಶಾಲೆ ಇದರ ಆಶ್ರಯದಲ್ಲಿ ಉಳ್ಳಾಲ ತಾಲೂಕು ಅಮೆಚೂರು ಕಬಡ್ಡಿ ಅಸೋಸಿಯೇಷನ್ ಅವರ ಸಹಭಾಗಿತ್ವದಲ್ಲಿ ದಿವಂಗತ ರವೀಂದ್ರ ಮರೋಳಿಯವರ ಸ್ಮರಣಾರ್ಥಕವಾಗಿ ನಡೆಯುತ್ತಿರುವ ಈ ಕಬಡ್ಡಿ ಪಂದ್ಯಾಟದಲ್ಲಿ ಭಾಗವಹಿಸಲು ಬಂದಂಥ ಕಬಡ್ಡಿ ತಂಡದ ಎಲ್ಲ ಕಬಡ್ಡಿ ಪಟುಗಳಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮಾತನಾಡಲು ಎರಡು ಅವಕಾಶ ಕೊಟ್ಟಂಥ ತಮಗೂ ಅಭಿನಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ.
ನಮ್ಮ ಈ ಸಭಾ ಕಾರ್ಯ ಚೈತ್ರ ಅವರು ವೇದಿಕೆ ಬಂದು, ಚೈತ್ರ ಜಗನ್ನಾಥ್ ಅವರು ವೇದಿಕೆ ಬಂದು ಸ್ಮರಣಿಕೆಯನ್ನು ಪಡ್ಕೊಳ್ಳುವಂತೆ, ಜೊತೆಯಲ್ಲಿ ರೇಣುಕಾ.
ಬಹಳಷ್ಟು ದುಡಿಯುವಂತಹ ವ್ಯಕ್ತಿತ್ವ, ನಮ್ಮ ಅಮೇಚೂರು ಕಬಡ್ಡಿ ಸಂಸ್ಥೆಯ ಪ್ರಮುಖರು. ಇದೀಗ ಅಲ್ಪ ವಿಳಂಬವಾದರೂ ಕೂಡ ನಮ್ಮ ಉದ್ಘಾಟನಾ ಸಮಾರಂಭದಲ್ಲಿ ಜೊತೆ ಸೇರಿಕೊಳ್ಳುತ್ತಾ ಇದ್ದಾರೆ ಶ್ರೀ ಸಿರಿಲ್ ಡಿಸೋಜ ಅವರನ್ನ ಬಹಳಷ್ಟು ಪ್ರೀತಿ, ಗೌರವ, ಆದರಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದಾರೆ. ಶ್ರೀಯುತರನ್ನ ಶಾಲು ಮತ್ತು ಗೌರವಪೂರ್ವಕವಾಗಿ ಬರಮಾಡಿಕೊಳ್ಳುವಂತೆ ಕಾರ್ಯದರ್ಶಿಗಳು ಉಳ್ಳಾಲ ತಾಲೂಕು.
ದಿನ ನಮ್ಮ ವಿದ್ಯಾಂಜನೇಯ ವ್ಯಾಯಾಮ ಶಾಲೆಯ ವತಿಯಿಂದ ಶಾರದಾ ಮಹೋತ್ಸವ ಕಬಡ್ಡಿ ಪಂದ್ಯಾಟವನ್ನು ಆಯೋಜಿಸಿದ್ದೀರಿ. ನಾನು ಈ ಕಬಡ್ಡಿ ಪಂದ್ಯಾಟಕ್ಕೆ ನಮ್ಮ ಉಳ್ಳಾಲ ತಾಲೂಕು ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ನಿಂದ ನಾನು ಎಲ್ಲರಿಗೂ ಅಧ್ಯಕ್ಷರಾಗೂ ಪದಾಧಿಕಾರಿಗಳ ಪರವಾಗಿ ನಾನು ಈ ಸಂಸ್ಥೆಗೆ, ಈ ಕಾರ್ಯಕ್ರಮಕ್ಕೆ ಶುಭ ಕೋರ್ತೇನೆ. ಕಬಡ್ಡಿ ಅಂದರೆ ನಮ್ಮ ಜೀವ, ಕಬಡ್ಡಿ ಅಂದರೆ ನಮ್ಮ ಒಂದು ಉಸಿರು ಅಂತ ನಾವು ಭಾವಿಸ್ತೇವೆ. ಅದಕ್ಕೆ ನಾನು ಈಗ ವೇದಿಕೆಯಲ್ಲಿ ಸಾಕ್ಷ್ಯವಾಗಿ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ನಮ್ಮ ಹಿರಿಯರಿದ್ದಾರೆ ಎಲ್ಲ, ನಮ್ಮ ರವೀಂದ್ರರಾಜರು ಮತ್ತು ನನಗೆ ದಿವಂಗತ ರವೀಂದ್ರ ಮರೋಳಿ ಅವರಿಗೆ ನಾನು ಶ್ರದ್ಧಾಂಜಲಿಯನ್ನು ಸಲ್ಲಿಸ್ತೇನೆ. ಅವರು ನಮ್ಮ ಆತ್ಮೀಯರು. ಮತ್ತು ಈ ಕಬಡ್ಡಿ ಪಂದ್ಯಾಟಕ್ಕೆ ಅವರು ಕಬಡ್ಡಿ ಪಂದ್ಯಾಟದ ಬಗ್ಗೆ ಅವರಿಗೆ ಉತ್ಸುಕತೆ ಮತ್ತು ಅವರು ನೀಡಿದ ನಮ್ಮ ಉಳ್ಳಾಲಕ್ಕೆ ನೀಡಿದ ಕೊಡುಗೆಯನ್ನು ಸ್ಮರಿಸ್ತೇನೆ. ನನಗೆ ನೆನಪಾಗ್ತದೆ ಅವರು. ನಾವು ನನ್ನ ಇಲಾಖೆ ತೋಟಗಾರಿಕೆ ಇಲಾಖೆ, ನಾವು ಇಂದ್ರಭವನ ಕ್ಯಾಂಟೀನಲ್ಲಿ ನಾವು ಹೋಟೆಲಲ್ಲಿ ನಾವು ಭೇಟಿಯಾಗುದುಂಟು ಇವರ ರವೀಂದ್ರ ಮರೋಳಿಯವರು ಮತ್ತು ನಾವು ಯಾವಾಗಲೂ ಕಬಡ್ಡಿ ವಿಷಯ ಡಿಸ್ಕಷನ್ ಮಾಡ್ತಾ ಇದ್ದೆವು. ಅದನ್ನೆಲ್ಲಿ ಸ್ಮರಿಸಲೇಬೇಕು ಅವರಿಗೆ. ಅವರದೇ ಸ್ಮರಣಾರ್ಥ ಕಬಡ್ಡಿಗೆ ನಾನು ಈ ದಿನ ಬರಬೇಕಾದರೆ ಅವರದೇ ಒಂದು ನನಗೆ ಆಶೀರ್ವಾದ ಅಂತ ಹೇಳ್ತೇನೆ ನಾನು. ಸಂತೋಷ, ಕಬಡ್ಡಿ ಪಂದ್ಯಾಟಗಳು ಬಹಳ ಬಹಳ ಕಡಿಮೆ ಆಗ್ತಿದೆ. ನಮ್ಮ ಉಳ್ಳಾಲ ಈಗಾಗಲೇ ನಮ್ಮ ಈ ವರ್ಷದ ಮಳೆಗಾಲದ ಒಂದು ಏನೋ ಒಂದು ಮಳೆಗಾಲದ ತೊಂದರೆಯಿಂದ ಕೆಲವು ಪಂದ್ಯಾಟಗಳು ಹಿಂದೆ ಹಿಂದೆ ಸರಿತಾ ಇದೆ. ಉದಾಹರಣೆಗೆ ನಮ್ಮದು ಉಳ್ಳಾಲ ತಾಲೂಕು ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ನ ಕಬಡ್ಡಿ ಪಂದ್ಯಾಟವು ಒಂದು 6 ತಿಂಗಳ ಮುಂಚೆಲೇ ನಾವು ನಡೆಸಬೇಕಿತ್ತು. ಇದೇ ಸಭಾಭವನವನ್ನು 2-3 ಸಲ ನಾನು ಬುಕ್ ಮಾಡಿ ಈಗ ಈ ದಿನವನ್ನು ನಾವು ನವೆಂಬರ್ 10ನೇ ತಾರೀಕಿಗೆ ಇದೇ ಕ್ರೀಡಾಂಗಣದಲ್ಲಿ ತಾಲೂಕು ಮಟ್ಟದ ಕಬಡ್ಡಿಯನ್ನು ಏರ್ಪಡಿಸಲು ಆಯೋಜಿಸಿದ್ದೇವೆ. ಅದರ ಪೂರ್ವ ಸಿದ್ಧತೆ ಎಲ್ಲ ಆಗ್ತಾ ಇದೆ. ಎಲ್ಲರೂ ಈ ದಿನ ಹಾಜರೋದು 18 ತಂಡಗಳು ಅಂತ ನಾನು ಈಗಾಗಲೇ ನನಗೆ ತಿಳಿದಿರುವುದು 18 ತಂಡ. ಇನ್ನೂ ಹೆಚ್ಚಿಗೆ ತಂಡ ಇರುವ ಲಕ್ಷಣ ಉಂಟು.
ಯಾಕೆಂದರೆ ನಮ್ಮ ಈ ಕಬಡ್ಡಿ ಪಂದ್ಯಾಟಗಳು ಕಡಿಮೆ ಆದ ಕಾರಣ ಇಲ್ಲಿ ತಂಡಗಳು ವಿರಳವಾಗಿವೆ. ಇದನ್ನು ಎಲ್ಲರೂ ಮನವರಿಕೆ ಮಾಡಿ ನಮ್ಮ ಉಳ್ಳಾಲದಲ್ಲಿ ನಮಗೆ ಕ್ರೀಡೆಯಲ್ಲಿ ಎಲ್ಲ ಕ್ರೀಡೆ, ಕ್ರಿಕೆಟ್, ಫುಟ್ಬಾಲ್ ಎಲ್ಲ ಕ್ರೀಡೆಯಲ್ಲಿ ಹುಟ್ಟುತ್ತದೆ. ಆದರೆ ಕಬಡ್ಡಿಯಿಂದ ನಮಗೆ ಬಹಳ ಬಹಳ ಹೆಸರು ಸಿಕ್ಕಿದೆ, ಹೆಸರು ಪ್ರಸಿದ್ಧಿಯಾಗಿದ್ದೇವೆ ನಾವು. ಈ ಕಬಡ್ಡಿಯನ್ನು ಬೆಳೆಸೋಣ. ನಾನು ಒಂದು ಕಿವಿ ಮಾತು ಹೇಳ್ತೇನೆ, ಸ್ಕೂಲ್ನಲ್ಲಿ, ಹೈಸ್ಕೂಲಲ್ಲಿ, ಕಾಲೇಜ್ಗಳಲ್ಲಿ ಯುವಕರು ತಮ್ಮ ಬೇರೆ ದುಶ್ಚಟಕ್ಕೆ ಬಲಿಯಾಗದೆ ಕಬಡ್ಡಿಯನ್ನು ಪ್ರೀತಿಸಿ, ಆ ಏನು ನಿಮ್ಮ ಸಮಯವನ್ನು ಈ ಕಬಡ್ಡಿಗಾಗಿ ಮುಡಿಪಾಗಿ ಇಟ್ಟು ಕಬಡ್ಡಿಯನ್ನು ಪ್ರೀತಿಸಿ ಬೆಳೆಸಿ. ಕಬಡ್ಡಿ ಅಂದರೆ ಬರೀ ಬಡತನದ ಒಂದು ಆಟ ಅಂತ ಹೇಳ್ತೇನೆ ನಾನು. ಇದರಲ್ಲಿ ನಮಗೆ ದೊಡ್ಡ ಖರ್ಚೇನಿಲ್ಲ. ಈಗ ನಾವು ಮ್ಯಾಟ್ ಕಬಡ್ಡಿ ಆಡ್ತಿದ್ದೇವೆ, ಮೊದಲೆಲ್ಲ ನೆಲದಲ್ಲಿ ಆಡ್ತಿದ್ದೇವೆ. ನಾನು ಯಾವಾಗಲೂ ಹೇಳೋದುಂಟು, ಎಲ್ಲಾದರೂ ಸರ್ಕಾರಿ ಜಾಗ ಇಲ್ಲಾಂದರೆ ನಮ್ಮ ಕೆಲವು ಶಾಲೆ ಗ್ರೌಂಡ್ಗಳಲ್ಲಿ ಅಕ್ಕಪಕ್ಕದ ಹುಡುಗರು ಬೇರೆ ಬೇರೆ ಟೈಮನ್ನು ವ್ಯಯ ಮಾಡೋದಕ್ಕೆ ಕಬಡ್ಡಿಗೋಸ್ಕರ ಮೀಸಲಾಗಿಡಿ. ಈ ಕಬಡ್ಡಿ ನಿಮ್ಮ ಜೀವನದಲ್ಲಿ ನಿಮಗೆ ಹೆಚ್ಚು ಒಂದು ಸ್ಫೂರ್ತಿ ಕೊಡ್ತದೆ, ಉತ್ಸಾಹ ಕೊಡ್ತದೆ. ಈ ಕಬಡ್ಡಿಯಿಂದ ಜೀವನದಲ್ಲಿ ನೀವು ಏನನ್ನು ಸಾಧಿಸ್ಬೋದು. ಇದು ಯುಕ್ತಿ ಮತ್ತು ಶಕ್ತಿಯ ಆಟ. ದಯವಿಟ್ಟು ಈ ಕಿವಿ ಮಾತನ್ನು ನಾನು ಹೇಳ್ತಾ ಅವಕಾಶಕ್ಕೆ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನವೆಂಬರ್ ತಿಂಗಳಲ್ಲಿ ಜರುಗುವಂತಹ ಅಮೇಚೂರ್ ಕಬಡ್ಡಿ ಸಂಸ್ಥೆಯ ಆಶ್ರಯದಲ್ಲಿ ಜರುಗುವಂತಹ ತಾಲೂಕು ಮಟ್ಟದ ಕಬಡ್ಡಿಯ ಪಂದ್ಯ ಜೊತೆಯಲ್ಲಿ ಭವಿಷ್ಯದ ತಾರೆಗಳಿಗೆ ಕಿವಿ ಮಾತುಗಳೊಂದಿಗೆ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸಿರತಕ್ಕಂಥ ತಾಲೂಕು ಅಮೇಚೂರ್ ಕಬಡ್ಡಿ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರತಕ್ಕಂಥ ಸಿರಿಲ್ ಡಿಸೋಜ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತಾ, ವೇದಿಕೆಯಲ್ಲಿರುವಂತಹ ಎಲ್ಲ ಅತಿಥಿಗಳಿಗೆ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇನ್ನು ಕ್ರೀಡಾಂಗಣದ ಉದ್ಘಾಟನೆ. ಎಲ್ಲ ಅತಿಥಿಗಳು ಅಂಕಣಕ್ಕೆ ಬಂದು ಈ ಕ್ರೀಡಾಂಗಣವನ್ನ ಉದ್ಘಾಟಿಸಿಕೊಡುವಂತೆ. ಕೂಟದ ಯಶಸ್ವಿ ಉದ್ಘಾಟನೆ ಇದೀಗ ಕ್ರೀಡಾಂಗಣದ ಉದ್ಘಾಟನೆ ನೆರವೇರ್ತಾ ಇದೆ. ಮೊದಲ ಸ್ಪರ್ಧೆಯಲ್ಲಿ ಭಾಗವಹಿಸಲಿರ್ತಕ್ಕಂಥ ತಂಡಗಳಿಗೆ ದ್ವಿತೀಯ ಕರೆ, ಫ್ರೆಂಡ್ಸ್ ದೇವಿನಗರ ಮತ್ತು Knight Riders Talapady. Second call. ಉದ್ಘಾಟನಾ ಸಮಾರಂಭದಲ್ಲಿ ನಮ್ಮ ಜೊತೆ ಸೇರ್ಕೊಳ್ತಾ ಇದ್ದಾರೆ ನಮ್ಮ ಊರಿನ ಅತ್ಯಂತ ಹಿರಿಯ ತೀರ್ಪುಗಾರರಲ್ಲಿ ಓರ್ವರು, ರಾಷ್ಟ್ರೀಯ ತೀರ್ಪುಗಾರರು ಶ್ರೀ ರತೀಶ್ ತೊಕ್ಕೋಟ್. ಕಾರ್ಯಕ್ರಮಕ್ಕೆ ಸ್ವಾಗತ.
ವಿದ್ಯಾಮಾತೆ ಶಾರದಾ ಮಾತೆ ಸಂಪೂರ್ಣ ಅನುಗ್ರಹ ನೀಡಲಿ. ನವ ದುರ್ಗೆಯರನ್ನು ಆರಾಧಿಸುವಂತಹ ನವರಾತ್ರಿಯ ಆರಂಭದ ದಿನಗಳಲ್ಲಿ ನಾವುಗಳು ಇದೀಗ ಮಣ್ಣಿನ ಆಟ ಕಬಡ್ಡಿಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ತಾಲೂಕು ಮಟ್ಟದ ಗ್ರಾಮ ಗ್ರಾಮಗಳ ಪ್ರತಿಭೆಗಳನ್ನ ಬೆಳೆಸುವಂತಹ ನಿಟ್ಟಿನಲ್ಲಿ ತಾಲೂಕು ಮಟ್ಟದ ಕಬಡ್ಡಿಯ ಇದೀಗ ಆಯೋಜನೆ ಮತ್ತು ಉದ್ಘಾಟನೆ, ಕ್ರೀಡಾಂಗಣದ ಉದ್ಘಾಟನೆ. ತರ್ಕರಹಿತವಾಗಿ ಅತ್ಯಂತ ಸುಂದರತೆಯಲ್ಲಿ ಕಬಡ್ಡಿ ಸಾಗಲಿ. ಬ್ಲ್ಯಾಕ್ ಅಂಡ್ ವೈಟ್ Ullala ಪಂದ್ಯ ಸಂಖ್ಯೆ 4ರಲ್ಲಿ UKD Kinya ವಿರುದ್ಧವಾಗಿ SKC Kolya A. ಐದನೇ ಪಂದ್ಯದಲ್ಲಿ ಬ್ರದರ್ಸ್ ಅಡಿಕೆರೆ ಎ, SKC Kolya B. ಪಂದ್ಯ ಸಂಖ್ಯೆ 6 ಆಜಾದ್ ಕಿನ್ಯಾ ವೀರಾಂಜನೇಯ ಕೋಟೆಕಾರ್ ಕುತ್ತಾರ್. ಏಳನೇ ಸ್ಪರ್ಧೆಯಲ್ಲಿ ನವಕೇಸರಿ ತಲಪಾಡಿ ವಿರುದ್ಧವಾಗಿ ವಿದ್ಯಾಂಜನೇಯ ಬಿ. ಪಂದ್ಯ ಸಂಖ್ಯೆ 8ರಲ್ಲಿ ಭಾಗವಹಿಸುವಂತಹ ತಂಡಗಳಾಗಿ ಸ್ಟಾರ್ ಫ್ರೆಂಡ್ಸ್ ಮಂಜನಾಡಿ.